Hi hello everyone, S M Edu Desk ಕ್ಲಾಸಸ್ಗೆ ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮೇಷ್ಟ್ರು ಶ್ರೀನಿವಾಸ ಮೂರ್ತಿಯಲ್ಲಿ ಮಾಡುವ ನಮಸ್ಕಾರಗಳು. ನಾವಿಂದು ತಿಳ್ಕೊಳ್ಳೋದಕ್ಕೆ ಹೊರಟಿರುವಂಥ ವಿಷಯ ಬಡತನ. ಬಡತನ ಎಂದ್ರೇನು, ಬಡತನ ರೇಖೆ ಎಂದ್ರೇನು, ಬಡತನಕ್ಕೆ ಕಾರಣಗಳು ಯಾವುವು ಮತ್ತು ಬಡತನದ ನಿವಾರಣೋಪಾಯಗಳು ಯಾವುವು ಅನ್ನುವಂಥ ವಿಷಯಗಳನ್ನು ಇಂದು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಶುರು ಮಾಡೋಣ. ಬಡತನ, ಪಾವರ್ಟಿ. ಆರ್ಥಿಕವಾಗಿ ಹಿಂದುಳಿದ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಕಂಡುಬರುವ ಕಠಿಣಕರ ಸಮಸ್ಯೆ ಎಂದರೆ ಬಡತನ. ಅದು ಕಡಿಮೆ ಉತ್ಪಾದನೆ, ತಗ್ಗಿದ ಆದಾಯ, ಕಡಿಮೆ ಉಳಿತಾಯಗಳು ಮತ್ತು ಹೂಡಿಕೆ, ಕೆಳಮಟ್ಟದ ಉತ್ಪಾದನಾ ದಕ್ಷತೆ, ಕಡಿಮೆ ಲಾಭಗಳು ಮುಂತಾದ ಸಂಗತಿಗಳಿಂದ ಕಡಿಮೆ ಉತ್ಪಾದನೆ ಸಂಭವಿಸಿ ಹಿಂದುಳಿದ ಆರ್ಥಿಕತೆಗಳಲ್ಲಿ ಬಡತನವು ನಿರಂತರವಾಗಿ ಮುಂದುವರಿಯುತ್ತದೆ. ಪರಸ್ಪರ ಸಂಬಂಧವಿರುವ ಈ ಸಮಸ್ಯೆಗಳಿಂದ ಹೊರಬರದೆ ಬಡತನ ನಿವಾರಣೆ ನಿಜಕ್ಕೂ ಅಸಾಧ್ಯ. ಆದರೆ ಬಡತನ ನಿರ್ಮೂಲನವಾಗದೆ ಈ ಸಮಸ್ಯೆಗಳನ್ನೂ ಸಹ ಪರಿಹರಿಸುವುದು ಅಷ್ಟೇ ಅಸಾಧ್ಯ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಬಡತನವು ಒಂದು ವಿಷವೃತ್ತಲದಂತೆ ವಿಷವೃತ್ತದಂತೆ ಕಾರ್ಯನಿರ್ವಹಿಸುತ್ತದೆ. ತಗ್ಗಿದ ಉತ್ಪಾದನೆಯು ಕ ಬಡತನಕ್ಕೆ ಕಾರಣವಾದರೆ ಬಡತನವು ಕಡಿಮೆ ಉತ್ಪಾದನೆ ಮತ್ತು ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣವಾಗಿದೆ. ನಿಜಕ್ಕೂ ಇದೊಂದು ಜಟಿಲವಾದಂತಹ ಸಮಸ್ಯೆ. ಒಂದು ಕಡೆ ಗುನ್ನಾರ್ ಮಿರ್ಡಾಲ್ರವರು ಹೇಳುವಂತೆ ಒಂದು ದೇಶ ಬಡವಾಗಿದೆ, ಯಾಕೆಂದರೆ ಅದು ಬಡತ ಬಡ ದೇಶ, ಅಂದರೆ ಅದು ಬಡತನದ ವಿಷವರ್ತುಲದಲ್ಲಿ ಸಿಲುಕಿರುತ್ತೆ ಅನ್ನುವಂಥದ್ದು ಗುನ್ನಾರ್ ಮಿರ್ಡಾಲ್ರವರ ಒಂದು ಭಾವನೆ. ಅಂದ ಮಾತ್ರಕ್ಕೆ ಅಭಿವೃದ್ಧಿ ಹೊಂದಿದ ಆರ್ಥಿಕತೆಗಳಲ್ಲಿ ಬಡತನ ಇಲ್ಲವೆಂದಲ್ಲ, ಆ ದೇಶಗಳಲ್ಲಿಯೂ ಬಡತನ ಗೋಚರಿಸುತ್ತದೆ. ಅಲ್ಲಿಯೂ ಬಡ ಜನರಿದ್ದಾರೆ ಮತ್ತು ಬಡತನದ ಪ್ರದೇಶಗಳಿವೆ. ಆದರೆ ಈ ಬಡತನ ಅಷ್ಟು ತೀಕ್ಷ್ಣವಾದುದಲ್ಲ. ಮುಂದುವರಿದ ದೇಶಗಳಲ್ಲಿ ಜನರ ಮತ್ತು ಪ್ರದೇಶಗಳ ನಡುವೆ ಕಂಡುಬರುವ ಅಸಮತೆಗಳು ಹಿಂದುಳಿದ ದೇಶಗಳಲ್ಲಿರುವಷ್ಟು ಉಗ್ರವಾಗಿಲ್ಲ. ಇದಕ್ಕೆ ವಿರುದ್ಧವಾಗಿ ಅಭಿವೃದ್ಧಿಶೀಲ ಆರ್ಥಿಕತೆಗಳಲ್ಲಿ ದಟ್ಟವಾದ ಬಡತನ ಸ್ಫುಟವಾಗಿ ಎದ್ದು ಕಾಣುತ್ತದೆ. ವಿವಿಧ ವರ್ಗಗಳ ಜನರ ನಡುವೆ ಮತ್ತು ವಿವಿಧ ಪ್ರದೇಶಗಳ ನಡುವೆ ತೀವ್ರ ಅಸಮತೆಗಳು ಅಸ್ತಿತ್ವದಲ್ಲಿರುವುದೇ ಅಲ್ಲದೆ ಅವು ಇನ್ನಷ್ಟು ಉಲ್ಬಣಗೊಳ್ಳುತ್ತಿವೆ. ಬಡತನ ಬಡತನ ಅಂದರೆ ಏನು ಅಂತ ನೋಡೋಣ. ಒಬ್ಬ ವ್ಯಕ್ತಿಯು ತನ್ನ ಜೀವನದ ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಸಾಕಾಗುವಷ್ಟು ಆದಾಯವನ್ನು ಗಳಿಸಲಾಗಲು ಸಾಧ್ಯವಾಗದಂತಹ ಪರಿಸ್ಥಿತಿಯೇ ಬಡತನ. ಮತ್ತೊಂದು ಸಲ ಓದ್ತೀನಿ, ಕೇಳಿಸ್ಕೊಳ್ಳಿ. ಒಬ್ಬ ವ್ಯಕ್ತಿಯು ತನ್ನ ಜೀವನದ ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಸಾಕಾಗುವಷ್ಟು ಆದಾಯವನ್ನು ಗಳಿಸಲು ಸಾಧ್ಯವಾಗದಂತಹ ಸ್ಥಿತಿಯೇ ಬಡತನ.
ಇದೊಂದು ಸಾಮಾಜಿಕ ಆರ್ಥಿಕ ಸಂಗತಿ. ಇದು ಸಾಮಾಜಿಕ ಸಂಗತಿಯೂ ಹೌದು ಮತ್ತು ಆರ್ಥಿಕ ಸಂಗತಿಯೂ ಹೌದು. ಬಡತನ ಎಂಬ ಪರಿಕಲ್ಪನೆ ಯಾವುದೇ ವ್ಯಕ್ತಿ ಅಥವಾ ಜನವರ್ಗದ ಬಳಿ ಕಡಿಮೆ ಆದಾಯ, ಕಡಿಮೆ ಕೊಳ್ಳುವ ಶಕ್ತಿ ಮತ್ತು ಕಡಿಮೆ ಅನುಭೋಗದ ಮಟ್ಟವನ್ನು ಸೂಚಿಸುತ್ತದೆ. ಸಂಪತ್ತು ಮತ್ತು ಆದಾಯದ ಹೊಂದುವಿಕೆಯಲ್ಲಿನ ಅಸಮಾನತೆಗಳು ಬಡತನವನ್ನು ಸೃಷ್ಟಿಸಿ ಬೆಳೆಸುತ್ತವೆ. ಪರಿಣಾಮವಾಗಿ ಕೆಲವೇ ಕೆಲವು ಜನರು ಸಿರಿವಂತರಾದರೆ ಬಹುಸಂಖ್ಯೆಯ ಜನರು ಬಡವರಾಗಿ ಉಳಿಯುತ್ತಾರೆ. ಅಲ್ಲದೆ ಅವರು ದಿನದಿಂದ ದಿನಕ್ಕೆ ಕಡು ಬಡತನಕ್ಕೆ ತಳ್ಳಲ್ಪಡುತ್ತಾರೆ. ಕೆಲವೇ ಜನರಲ್ಲಿ ಆರ್ಥಿಕ ಶಕ್ತಿಯ ಮತ್ತು ಸಂಪತ್ತಿನ ಕೇಂದ್ರೀಕರಣವು ಬಡತನಕ್ಕೆ ಪ್ರಮುಖ ಕಾರಣವಾಗಿದೆ. ಒಬ್ಬನು ಸಂಪತ್ತನ್ನು ಕೇಂದ್ರೀಕರಿಸಿದಾಗ ನಾಲ್ಕಾರು ಜನರು ಅದರಿಂದ ವಂಚಿತರಾಗುವುದರಿಂದ ಒಬ್ಬನು ಮಾತ್ರ ಶ್ರೀಮಂತನಾಗಿ ನಾಲ್ಕಾರು ಜನರು ನಿರ್ಗತಿಕರಾಗುತ್ತಾರೆ ಎನ್ನುವ ಸಂಗತಿಯನ್ನು ನಾವ್ಯಾರೂ ಮರೆಯುವಂತಿಲ್ಲ. ಒಂದು ಆರ್ಥಿಕತೆಯ ಸಂಪತ್ತು ಮತ್ತು ಆದಾಯದ ವಿತರಣೆ ವ್ಯವಸ್ಥೆಯು ಜನರ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಜೀವನದ ಮೇಲೆ ಮಹತ್ವದ ಪರಿಣಾಮವನ್ನು ಬೀರುತ್ತದೆ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಒಂದು ಆರ್ಥಿಕತೆಯ ಸಂಪತ್ತು ಮತ್ತು ಆದಾಯದ ವಿತರಣೆ ವ್ಯವಸ್ಥೆಯು ಜನರ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಜೀವನದ ಮೇಲೆ ಮಹತ್ವದ ಪರಿಣಾಮವನ್ನು ಬೀರುತ್ತದೆ. ಸಂಪೂರ್ಣ ಸಮಾನತೆಯನ್ನು ಸ್ಥಾಪಿಸುವುದು ಸಾಧ್ಯವಿಲ್ಲವೆಂಬುದನ್ನು ನಿರ್ದಾಕ್ಷಿಣ್ಯವಾಗಿ ಒಪ್ಪಿಕೊಳ್ಳಬಹುದಾದರೂ ಉಗ್ರವಾದ ತೀಕ್ಷ್ಣವಾದ ಆರ್ಥಿಕ ಅಸಮಾನತೆಗಳು ಆರ್ಥಿಕತೆಯ ಅಭಿವೃದ್ಧಿ ಮತ್ತು ಭವಿಷ್ಯಕ್ಕೆ ಮಾರಕವಾಗುತ್ತವೆ ಎಂಬ ವಿಚಾರಗಳು ಭಯಾನಕ ಸತ್ಯ. ತೀಕ್ಷ್ಣ ಅಸಮತೆಗಳು ಉತ್ಪಾದನೆ ಮತ್ತು ಹೂಡಿಕೆಯ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟುಮಾಡುತ್ತವೆ. ಕೆಳದರ್ಜೆಯ ಆದಾಯದ ಜನರ ಅನುಭೋಗದ ಮಟ್ಟ ಕಡಿಮೆ ಇರುವುದರಿಂದ ಉತ್ಪಾದನಾ ದಕ್ಷತೆ ಕುಂದುತ್ತದೆ. ಪರಿಣಾಮವಾಗಿ ಉತ್ಪಾದನೆಯೂ ಇಳಿಕೆಯಾಗುತ್ತದೆ. ಜನರ ಗಳಿಕೆ ಅಥವಾ ಸಂಪಾದನೆಯು ಜೀವನಾವಶ್ಯಕತೆಗೆ ಸಾಕಾಗುವುದಿಲ್ಲವಾದ್ದರಿಂದ ಉಳಿತಾಯ ಮತ್ತು ಹೂಡಿಕೆಗೆ ಅವಕಾಶವೇ ದೊರೆಯುವುದಿಲ್ಲ. ಇವೆಲ್ಲವುಗಳ ಸಂಚಿತ ಪರಿಣಾಮವೇನೆಂದರೆ ಬಡತನದ ಮುಂದುವರಿಕೆ. ಅಸಮತೆಗಳ ಉಲ್ಬಣತೆ ಮತ್ತು ಬಡತನದ ತೀವ್ರತೆಗಳು ಸಾಮಾಜಿಕ ಬಿಕ್ಕಟ್ಟಿಗೆ ಹಾಗೂ ವರ್ಗ ಕಲಹಗಳಿಗೆ ದಾರಿ ಮಾಡಿಕೊಟ್ಟು ಇಡೀ ಆರ್ಥಿಕತೆಯಲ್ಲಿಯೇ ಹಾಹಾಕಾರ ಉಂಟಾಗುತ್ತದೆ. ಆದ್ದರಿಂದ ಆರ್ಥಿಕ ಅಸಮತೆ ಮತ್ತು ಬಡತನ ಇವು ಜನರ ಶತ್ರುಗಳಾಗಿರುವಂತೆ ಆರ್ಥಿಕತೆಯ ಶತ್ರುಗಳೂ ಸಹ ಆಗಿವೆ. ಬಡತನವು ದಾರುಣವಾದ ಒಂದು ಸಾಮಾಜಿಕ ಆರ್ಥಿಕ ಸಮಸ್ಯೆಯಾಗಿದೆ. ಅದು ದೇಶದಲ್ಲಿ ರಾಜಕೀಯ ವಿಪ್ಲವ ಮತ್ತು ಅಮೂಲಾಗ್ರ ಕ್ರಾಂತಿಗೂ ನಾಂದಿ ಹಾಡಬಲ್ಲಷ್ಟು ಶಕ್ತಿಯುತವಾಗಿದೆ.
ಕೃಷಿ ವಿಜ್ಞಾನಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ರವರ ಅಭಿಪ್ರಾಯದಲ್ಲಿ ಬಡತನದ ಸಮುದ್ರದಲ್ಲಿ ನಾವು ದ್ವೀಪಗಳಂತೆ ಸಂತೋಷದಿಂದ ಜೀವಿಸಲು ಸಾಧ್ಯವಿರುವುದಿಲ್ಲ. ಕೃಷಿ ವಿಜ್ಞಾನಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ರವರು ಹೇಳುವಂತೆ ಬಡತನದ ಸಮುದ್ರದಲ್ಲಿ ನಾವು ದ್ವೀಪಗಳಂತೆ ಸಂತೋಷದಿಂದ ಜೀವಿಸಲು ಸಾಧ್ಯವಿರುವುದಿಲ್ಲ. ವ್ಯಕ್ತಿಗಳ ನಡುವೆ ಆದಾಯದ ಅಸಮಾನತೆಯು ಯಾವುದೇ ದೇಶದಲ್ಲಿ ಕಂಡುಬರುವ ಸಾಮಾನ್ಯ ಲಕ್ಷಣ. ಇದೊಂದು ಸಾಮಾಜಿಕ ಆರ್ಥಿಕ ರೋಗವೂ ಹೌದು. ಬಂಡವಾಳಶಾಹಿ ದೇಶಗಳಲ್ಲಿ ಮಾತ್ರವಲ್ಲದೆ ಸಮಾಜವಾದಿ ದೇಶಗಳಲ್ಲಿಯೂ ಆದಾಯದ ಅಸಮಾನತೆಗಳು ಕಣ್ಣು ಕುಕ್ಕುವಂತಿವೆ. ಸಂಪತ್ತು ಆದಾಯ ಗಳಿಕೆಯ ಒಂದು ಮೂಲ. ಸಂಪತ್ತಿನ ಒಡೆತನದಲ್ಲಿರುವ ಅಸಮಾನತೆಯಿಂದಾಗಿ ಆದಾಯದ ಗಳಿಕೆಯಲ್ಲೂ ಸಹ ಅಸಮಾನತೆಗಳು ಉದ್ಭವಿಸುತ್ತವೆ. ಆದಾಯವನ್ನು ಆಧರಿಸಿದ ಅನುಭೋಗ ಮತ್ತು ಜೀವನ ಮಟ್ಟವೇ ಬಡತನದ ರೇಖೆಯ ನಿರ್ಧಾರಕ್ಕೆ ಪ್ರಮುಖ ಅಂಶಗಳಾಗಿವೆ. ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಪೌಷ್ಟಿಕಾಂಶಗಳನ್ನು ಹಾಗೂ ಕ್ಯಾಲರಿ ಆಹಾರವನ್ನು ಅನುಭೋಗಿಸುತ್ತಿರುವವರು ಬಡತನದ ರೇಖೆಯಿಂದ ಕೆಳಗಿರುವವರು ಎಂದು ಇದರ ಅರ್ಥ. ಅಂದರೆ ಬಡತನವನ್ನು ಅಳತೆ ಮಾಡುವಂಥ ಸಂದರ್ಭದಲ್ಲಿ ಬಡತನದ ರೇಖೆಯನ್ನು ಗುರುತಿಸ್ತೀವಿ. ಬಡತನದ ರೇಖೆಯನ್ನು ಅನುಭೋಗದ ಮಟ್ಟದಿಂದ ನಿರ್ಧಾರ ಮಾಡಲಾಗುತ್ತೆ. ಅಂದರೆ ಇಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆದಾಯವನ್ನು ಆಧರಿಸಿದ ಅನುಭೋಗ ಮತ್ತು ಜೀವನ ಮಟ್ಟವೇ ಬಡತನ ರೇಖೆಯ ನಿರ್ಧಾರಕ್ಕೆ ಪ್ರಮುಖ ಅಂಶಗಳಾಗಿರುವಂಥದ್ದು. ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಪೋಷಕಾಂಶಗಳನ್ನು ಹಾಗೂ ಕ್ಯಾಲರಿ ಆಹಾರವನ್ನು ಅನುಭೋಗಿಸುತ್ತಿರುವವರು ಬಡತನದ ರೇಖೆಯಿಂದ ಕೆಳಗಿರುವವರು ಎಂದು ಇದರ ಅರ್ಥ. ಹಾಗಾದರೆ ಬನ್ನಿ, ಭಾರತದ ಯೋಜನಾ ಆಯೋಗ ಬಡತನದ ರೇಖೆ ಬಗ್ಗೆ ಏನು ಹೇಳುತ್ತೆ ಅಂತ ನೋಡೋಣ. ಭಾರತದ ಯೋಜನಾ ಆಯೋಗವು ಪೌಷ್ಟಿಕಾಂಶಗಳ ಅವಶ್ಯಕತೆಯ ಆಧಾರದ ಮೇಲೆಯೇ ಬಡತನದ ರೇಖೆಯನ್ನು ವ್ಯಾಖ್ಯಾನಿಸಿದೆ. ಅದರ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಎರಡು ಸಾವಿರದ ನಾನ್ನೂರು calorie, two thousand four hundred calorie, ಎರಡು ಸಾವಿರದ ನಾನ್ನೂರು ಕ್ಯಾಲರಿ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಎರಡು ಸಾವಿರದ ನೂರು ಕ್ಯಾಲರಿ, ಟೂ ತೌಸಂಡ್ ಹಂಡ್ರೆಡ್, ಎರಡು ಸಾವಿರದ ನೂರು ಕ್ಯಾಲರಿಗಳಿಗಿಂತಲೂ ಕಡಿಮೆ ಆಹಾರವನ್ನು ಸೇವಿಸುತ್ತಿರುವವರು ಬಡತನದ ರೇಖೆಯಿಂದ ಕೆಳಗಿರುವವರು. ವಿಶ್ವ ಆಹಾರ ಮತ್ತು ಕೃಷಿ ಸಂಘಟನೆಯ ಮೊದಲ ಮಹಾನಿರ್ದೇಶಕರಾದ ಲಾರ್ಡ್ ಬಾಯ್ಡರ್ ಅವರು ಬಡತನದ ರೇಖೆಯನ್ನು ಬಡತನದ ರೇಖೆಯ ವ್ಯಾಖ್ಯಾನವನ್ನು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀಡಿದರು. ಒಬ್ಬ ವ್ಯಕ್ತಿಯು ಒಂದು ದಿನಕ್ಕೆ ಎರಡು ಸಾವಿರದ ಮುನ್ನೂರಕ್ಕಿಂತಲೂ ಕಡಿಮೆ ಕ್ಯಾಲರಿ ಆಹಾರವನ್ನು ಸೇವಿಸುತ್ತಿದ್ದರೆ ಅವನು ಬಡತನದ ರೇಖೆಯ ಕೆಳಗಿದ್ದಾನೆ ಎಂಬುದು ಅವರ ಅಭಿಪ್ರಾಯವಾಗಿದ್ದಿತು.
ಇದಕ್ಕೆ ಅವರು ಅರೆಹೊಟ್ಟೆ ರೇಖೆ, ಸ್ಟಾರ್ವೇಷನ್ ಲೈನ್ ಎಂಬ ಹೆಸರನ್ನು ನೀಡಿದರು. ಇದು ನಂತರ ಬಡತನದ ರೇಖೆ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆಯಿತು. ಅಂದರೆ ಇಲ್ಲಿ ಬಡತನದ ರೇಖೆಯನ್ನು ಮೊಟ್ಟ ಮೊದಲ ಬಾರಿಗೆ ತಿಳಿಸಿದಂಥವರು ಲಾರ್ಡ್ ಬಾಯ್ಡಾರ್ ಅವರು. ಪ್ರಕಾರ ಎರಡು ಸಾವಿರದ ಮುನ್ನೂರಕ್ಕಿಂತಲೂ ಕಡಿಮೆ ಆಹಾರವನ್ನು ಸೇವಿಸ್ತಾ ಇರುವಂಥವ್ರು, ಒಂದು ದಿನದಲ್ಲಿ ಎರಡು ಸಾವಿರದ ಮುನ್ನೂರಕ್ಕಿಂತಲೂ ಕಡಿಮೆ ಆಹಾರವನ್ನು ಯಾರು ಸೇವಿಸ್ತಾರೆ ಅವರೆಲ್ಲರೂ ಸಹ ಬಡತನದ ರೇಖೆಯಿಂದ ಕೆಳಗಿರುವವರು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ದಾರೆ. ಅದನ್ನು ಅವರು ಸ್ಟಾರ್ವೇಷನ್ ಲೈನ್, ಅರೆ ಹೊಟ್ಟೆ ರೇಖೆ ಅಂತ ಹೇಳ್ಬಿಟ್ಟು ಕರೆದಿದ್ರು. ಅದು ನಂತರ ಬಡತನದ ರೇಖೆ ಅಂತ ಕರೆಯಲ್ಪಡ್ತು. ಯಾವ ಜನತೆಯ ಆದಾಯವು ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಇರುವುದು ಅವರು ಬಡತನದ ರೇಖೆಯಿಂದ ಕೆಳಗಿನವರು, ಅಂದರೆ ಅವರನ್ನು ಬಡವರು ಎಂದು ವ್ಯಾಖ್ಯಾನಿಸಲಾಗಿದೆ. ಸಮಗ್ರ ರೂಪಗಳು, ಅಬ್ಸಲ್ಯೂಟ್ ಟರ್ಮ್ಸ್ ಮತ್ತು ತುಲನಾತ್ಮಕ ರೂಪಗಳು, ಕಂಪ್ಯಾರಿಟಿವ್ ಟರ್ಮ್ಸ್, ಈ ಎರಡೂ ರೀತಿಗಳಲ್ಲಿ ಬಡತನದ ಮಟ್ಟವನ್ನು ಅಂದಾಜು ಮಾಡುವುದು ರೂಢಿ. ಸಮಗ್ರ ರೂಪಗಳಲ್ಲಿ ಕನಿಷ್ಠ ಜೀವನ ಮಟ್ಟಕ್ಕೆ ಅವಶ್ಯಕವಿರುವ ಅನುಭೋಗಿ ಸರಕುಗಳ ಪ್ರಮಾಣವನ್ನು ನಿಗದಿಪಡಿಸಿ ಅದನ್ನು ಹಣರೂಪಕ್ಕೆ ಪರಿವರ್ತಿಸಿ ತಲಾ ಅನುಭೋಗದ ವೆಚ್ಚವನ್ನು ನಿರ್ಧರಿಸಲಾಗುತ್ತದೆ. ಯಾರ ಆದಾಯವು ಈ ನಿರ್ಧರಿತ ಅನುಭೋಗದ ವೆಚ್ಚದ ಮಟ್ಟಕ್ಕಿಂತ ಕಡಿಮೆ ಇರುತ್ತದೋ ಅವರು ಬಡತನದ ರೇಖೆಯಿಂದ ಕೆಳಗಿರುವವರು. ಇದು ಸಾಪೇಕ್ಷವಾಗಿ ನಾವು ನೋಡುವಂಥ ಸಂದರ್ಭದಲ್ಲಿ ಕೊಡುವಂಥ ಬಡತನದ ಒಂದು ವಿಧ ಅಂತ ಹೇಳ್ಬೋದು. ತುಲನಾತ್ಮಕ ರೂಪಗಳಲ್ಲಿ ನೋಡೋದಾದರೆ ಮೇಲ್ತುದಿಯಲ್ಲಿ ಅಂದರೆ ಅಪ್ ಅಪ್ಪರ್ ಪರ್ಸನ್ಸ್ ಏನಿದ್ದಾರೆ ಅದನ್ನು ವರ್ಗ ಏನಿದೆ ಅದನ್ನು ನೋಡೋದಾದರೆ ಐದರಿಂದ ಹತ್ತು ಭಾಗ. ಕೋಟ್ಯಾಧೀಶ್ವರನ್ನ ತಗೊಂಡ್ರೆ ಅದರಲ್ಲಿ ten to five to ten percent ಅಲ್ಲಿ ಮೇಲ್ಭಾಗದ ಜನರನ್ನು ತೆಗೆದುಕೊಳ್ಳುವಂಥದ್ದು. ಹಾಗೆ ಕೆಳ ತುದಿಯಲ್ಲಿರುವಂತಹ ಐದರಿಂದ ಹತ್ತು ಭಾಗ ಜನತೆಯ ಜೀವನ ಮಟ್ಟದೊಂದಿಗೆ ಹೋಲಿಸಿ ಬಡತನದ ಪ್ರಮಾಣವನ್ನು ಅಂದಾಜು ಮಾಡಲಾಗುತ್ತದೆ. ಈ ವಿಧಾನವು ವಿವಿಧ ವರ್ಗಗಳ ಜನತೆಯ ಒಂದು ಜನತೆಯ ನಡುವಿನ ಆದಾಯ ಮತ್ತು ಜೀವನ ಮಟ್ಟದ ಸಾಪೇಕ್ಷ ಚಿತ್ರವನ್ನು ಮಾತ್ರ ಮುಂದಿಡುವುದರಿಂದ ಬಡತನದ ಸಮಗ್ರ ಸಮಗ್ರ ಚಿತ್ರಣವನ್ನು ಅದು ವ್ಯಕ್ತಗೊಳಿಸುವುದಿಲ್ಲ. ತುಲನಾತ್ಮಕ ರೂಪಗಳು ಪಾರ್ಶ್ವವಾಗಿರುವುದರಿಂದ ಬಡತನದ ಅಂದಾಜಿನಲ್ಲಿ ಬಹುವಾಗಿ ಸಮಗ್ರ ರೂಪಗಳನ್ನೇ ಅನುಸರಿಸಲಾಗುತ್ತದೆ. ಅದಕ್ಕೆ ಪೂರಕವಾಗಿ ಸಮರ್ಥನೆಗೋಸ್ಕರ ತುಲನಾತ್ಮಕ ರೂಪಗಳನ್ನು ಅಲ್ಲಲ್ಲಿ ಬಳಸ್ಕೊಳ್ಳುವಂಥದ್ದನ್ನು ನಾವು ಕಾಣ್ಬೋದು. ಅಂದರೆ ಇಲ್ಲಿ ನಾವು ಏನು ಪಾರ್ಶ್ವರೂಪಗಳು ಹಾಗೆ ಕಾಣಿಸ್ಕೊಳ್ಳುವಂಥ ತುಲನಾತ್ಮಕ ರೂಪಗಳನ್ನು ನೋಡ್ತೀವಿ. ಹಾಗೆ ಸಮಗ್ರ ರೂಪಗಳಾಗಿ ಅಬ್ಸಲ್ಯೂಟ್ ಕಂ ಮತ್ತು ಕಂಪ್ಯಾರಿಟಿವ್ ಎರಡನ್ನೂ ಸಹ ನಾವು ಬಳಸ್ತೀವಿ. ಹಾಗೆಯೇ ಬಡತನದ ಪ್ರಕಾರಗಳು, ಟೈಪ್ಸ್ ಆಫ್ ಪಾವರ್ಟಿ, ಬಡತನದ ವಿವಿಧ ವಿಧಗಳನ್ನು ನೋಡೋಣ. ಭಾರತದಲ್ಲಿ ಪ್ರಮುಖವಾಗಿ ಮೂರು ಪ್ರಕಾರಗಳು ಬಡತನದ ಪ್ರಕಾರಗಳನ್ನು ಗುರುತಿಸ್ತಿದ್ದೀವಿ. ಅದರಲ್ಲಿ ಒಂದು ಆದಾಯದಲ್ಲಿನ ಬಡತನ, ಪಾವರ್ಟಿ ಇನ್ ಇನ್ಕಮ್. ಯಾವುದೇ ಒಂದು ದೇಶದಲ್ಲಿ ಜನರ ನಡುವೆ ಆದಾಯವು ಅಸಮಾನವಾಗಿ ವಿತರಣೆಗೊಂಡಿರುವುದನ್ನು ಆದಾಯದಲ್ಲಿ ಬಡತನ ಎಂದು ಕರೆಯಲಾಗುತ್ತದೆ.
ಸಮಾಜದಲ್ಲಿ ವಿವಿಧ ವರ್ಗಗಳ ಜನರ ನಡುವೆ ಆದಾಯವು ಸಮಾನವಾಗಿ ಹಂಚಿಕೆಯಾಗದಿದ್ದರೆ ಈ ಪರಿಸ್ಥಿತಿಯು ಉದ್ಭವಿಸುತ್ತದೆ. ಅಂದರೆ ಹೆಚ್ಚಿನ ಆದಾಯವನ್ನು ಪಡೆಯುವ ಜನರು ಶ್ರೀಮಂತರಾಗುತ್ತಾರೆ ಮತ್ತು ಕಡಿಮೆ ಆದಾಯದ ಜನರು ಬಡವರಾಗಿ ಉಳಿಯುತ್ತಾರೆ. ಎರಡನೇದಾಗಿ ಎರಡನೇ ವಿಧ ಅನುಭೋಗದಲ್ಲಿನ ಬಡತನ, ಪಾವರ್ಟಿ ಇನ್ ಕನ್ಸಂಪ್ಷನ್. ಯಾವುದೇ ಒಂದು ದೇಶದಲ್ಲಿ ವಿವಿಧ ಜನರ ನಡುವೆ ಅಥವಾ ಕುಟುಂಬಗಳ ನಡುವೆ ಅನುಭೋಗದಲ್ಲಿ ವ್ಯತ್ಯಾಸಗಳಿದ್ದರೆ ಅದನ್ನು ಅನುಭೋಗದಲ್ಲಿನ ಬಡತನ ಎಂದು ಕರೆಯಲಾಗುತ್ತದೆ. ಅಂದರೆ ಕೆಲವು ಜನರು ಅಥವಾ ಕುಟುಂಬಗಳು ಅಧಿಕ ಪ್ರಮಾಣದ ಅನುಭೋಗವನ್ನು ಅನುಭವಿಸುತ್ತಿದ್ದರೆ ಇನ್ನುಳಿದ ಜನರಿಗೆ ಅಥವಾ ಕುಟುಂಬಗಳಿಗೆ ಸಾಕಷ್ಟು ಪ್ರಮಾಣದ ಅನುಭೋಗವು ಲಭ್ಯವಿರುವುದಿಲ್ಲ. ಮೂರನೇದಾಗಿ ಸಂಪತ್ತಿನಲ್ಲಿ ಬಡತನ, ಪಾವರ್ಟಿ ಇನ್ ವೆಲ್ತ್. ಜಮೀನು, ಕಟ್ಟಡಗಳು ಮೊದಲಾದ ಆಸ್ತಿ ಮತ್ತು ಸಂಪತ್ತುಗಳು ಏನಿವೆ ಇವುಗಳನ್ನು ಹೊಂದುವುದರಲ್ಲಿ ವಿವಿಧ ವರ್ಗಗಳ ಜನರ ನಡುವೆ ಇರುವ ಅಸಮಾನತೆಗಳನ್ನು ಸಂಪತ್ತಲ್ಲಿ ಸಂಪತ್ತಿನಲ್ಲಿನ ಅಸಮಾನತೆಗಳು ಎಂದು ಕರೆಯಲಾಗುತ್ತದೆ. ಸಂಪತ್ತು ಆದಾಯದ ಮೂಲವಾಗಿರುತ್ತದೆ. ಸಂಪತ್ತಿನಲ್ಲಿನ ಅಸಮಾನತೆಯು ಆದಾಯದಲ್ಲಿನ ಅಸಮಾನವಾಗಿರುತ್ತದೆ. ಸಂಪತ್ತಿನಲ್ಲಿನ ಅಸಮಾನತೆಯು ಆದಾಯದಲ್ಲಿನ ಬಡತನಕ್ಕೂ ಸಹ ಕಾರಣವಾಗುತ್ತದೆ. ಈ ಮೂರು ರೀತಿಯ ಬಡತನದ ಪ್ರಕಾರಗಳನ್ನು ನಾವು ನೋಡ್ತೀವಿ. ಹಾಗೆ ಈ ಬಡತನಕ್ಕೆ ಕಾರಣಗಳೇನು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಕಾಸಸ್ ಆಫ್ ಪಾವರ್ಟಿ, ಬಡತನಕ್ಕೆ ಕಾರಣಗಳು. ಬಡತನದ ಪ್ರಮುಖ ಕಾರಣಗಳನ್ನು ಈ ರೀತಿ ವಿವರಿಸ್ಬೋದು. ಮೊದಲನೇದಾಗಿ ಕಡಿಮೆ ಉತ್ಪಾದಕತೆ, ಲೋ ಪ್ರೊಡಕ್ಟಿವಿಟಿ. ಅಲ್ಪಾಭಿವೃದ್ಧಿ ದೇಶಗಳಲ್ಲಿ ವ್ಯವಸಾಯೋತ್ಪಾದಕತೆಯು ತುಂಬ ಕೆಳಮಟ್ಟದಲ್ಲಿದೆ. ಬಹುತೇಕ ಜನರು ಕೃಷಿಯನ್ನು ಅವಲಂಬಿಸಿರುವವರು. ಆದರೆ ಜಮೀನಿನಿಂದ ದೊರೆಯುವ ಉತ್ಪನ್ನವು ಕಡಿಮೆ ಇರುವುದರಿಂದ ಅವರು ಬಡತನದಲ್ಲಿ ನರಳಬೇಕಾದ ಪರಿಸ್ಥಿತಿ ಇರುತ್ತದೆ. ಎರಡನೇದಾಗಿ ರಭಸಗತಿಯ ಜನಸಂಖ್ಯೆ ಹೆಚ್ಚಳ. ನೋಡಿ, ಕೃಷಿ ಉತ್ಪಾದಕತೆಯಲ್ಲಿ ಕಡಿಮೆ ಇದೆ, ಅದು ಬಡತನಕ್ಕೆ ಕಾರಣ. ಆದರೆ ಇಲ್ಲಿ ಜನಸಂಖ್ಯೆ ಅನ್ನುವಂಥದ್ದು ತೀವ್ರತರವಾಗಿ ಹೆಚ್ಚಿರುವಂಥದ್ದು ಸಹ ಬಡತನಕ್ಕೆ ಕಾರಣವಾಗಿರುವಂಥದ್ದು. Rapid increase in population. ಅಲ್ಪಾಭಿವೃದ್ಧಿ ದೇಶಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಜನರ ಸಂಖ್ಯೆ ಶೇಕಡ ಅರವತ್ತೈದಕ್ಕೂ ಹೆಚ್ಚು. ದೇಶದಲ್ಲಿ ಅಗ ಅಗಾಧವಾಗಿ ಹೆಚ್ಚುತ್ತಿರುವ ಜನಸಂಖ್ಯೆಯಲ್ಲಿ ಗ್ರಾಮೀಣ ಪ್ರದೇಶಗಳ ಪಾಲು ಬಹು ಪ್ರಮಾಣದಲ್ಲಿದೆ. ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು ಶೇಕಡ ಅರವತ್ತರಷ್ಟು ಜನರು ತಮ್ಮ ಜೀವನೋಪಾಯಕ್ಕಾಗಿ ಕೃಷಿಯನ್ನೇ ಅವಲಂಬಿಸಿರುವವರು. ಇದರಿಂದಾಗಿ ಪ್ರತಿ ಕುಟುಂಬಕ್ಕೆ ಲಭ್ಯವಿರುವ ಸಾಗುವಳಿ ಜಮೀನಿನ ಪ್ರಮಾಣ ಬಹಳ ಕಡಿಮೆ ಇದೆ. ಈ ಕಾರಣದಿಂದ ತಲಾ ಉತ್ಪಾದನೆ ಮತ್ತು ಆದಾಯ ತೀರಾ ಕೆಳಮಟ್ಟದಲ್ಲಿದೆ. ನೆಕ್ಸ್ಟ್ ಮೂರನೇದು ಬದಲಿ ಉದ್ಯೋಗಗಳ ಕೊರತೆ, lack of alternative employment opportunities. ಗ್ರಾಮೀಣ ಪ್ರದೇಶಗಳಲ್ಲಿ ಬದಲಿ ಉದ್ಯೋಗಗಳ ಕೊರತೆಯು ಅಲ್ಪಾಭಿವೃದ್ಧಿ ದೇಶಗಳಲ್ಲಿ ಬಡತನಕ್ಕೆ ಒಂದು ಪ್ರಮುಖ ಕಾರಣವಾಗಿದೆ. ವ್ಯವಸಾಯವು ಋತುಮಾನದ ಉದ್ಯೋಗವಾಗಿದ್ದು ಅದರ ಕಾರ್ಯಾಚರಣೆಗಳು ಇಲ್ಲದಿರುವ ಸಮಯಗಳಲ್ಲಿ ಬದಲಿ ಉದ್ಯೋಗಗಳು ಲಭಿಸಿದರೆ ಗ್ರಾಮೀಣ ಜನರು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಗೃಹ ಕೈಗಾರಿಕೆಗಳು, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಮೊದಲಾದವುಗಳು ಹೆಚ್ಚಾಗಿ ಸ್ಥಾಪನೆಗೊಂಡರೆ ಬದಲಿ ಉದ್ಯೋಗಗಳನ್ನು ಒದಗಿಸುವ ಕಾರ್ಯ ಸುಲಭವಾಗುತ್ತದೆ.
ನಾಲ್ಕನೇದು ನಿರುದ್ಯೋಗ, ಅನ್ಎಂಪ್ಲಾಯ್ಮೆಂಟ್. ಜನಸಂಖ್ಯಾ ಸ್ಫೋಟ, ಕೃಷಿ ಭೂಮಿಯ ಕಡಿಮೆ ಲಭ್ಯತೆ, ಬದಲಿ ಉದ್ಯೋಗಗಳ ಕೊರತೆ ಮುಂತಾದವುಗಳ ಕಾರಣದಿಂದಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ನಿರುದ್ಯೋಗ ಅಗಾಧ ಪ್ರಮಾಣದಲ್ಲಿದೆ. ಅರೆ ಉದ್ಯೋಗ ಮತ್ತು ಮರೆಮಾಚಿದ ನಿರುದ್ಯೋಗದ ರೂಪಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಖರವಾಗಿ ಕಂಡುಬರುತ್ತಿವೆ. ಬಡತನದ ಪ್ರಧಾನ ಕಾರಣಗಳಲ್ಲಿ ನಿರುದ್ಯೋಗವೂ ಸಹ ಒಂದು. ಐದನೇದು ಆದಾಯದ ಅಸಮಾನತೆ, ಇನ್ಇಕ್ವಾಲಿಟಿ ಇನ್ ಇನ್ಕಮ್. ಅಲ್ಪಾಭಿವೃದ್ಧಿ ದೇಶಗಳಲ್ಲಿ ಆರ್ಥಿಕತೆಯಲ್ಲಿ ಅಧಾ ಆದಾಯದ ಅಸಮಾನತೆಯು ತೀಕ್ಷ್ಣವಾಗಿದೆ. ಬಹುಸಂಖ್ಯೆಯ ಬಡಜನರು ಅತಿ ಕಡಿಮೆ ಆದಾಯವನ್ನು ಪಡೆದಿದ್ದರೆ, ಕೆಲವೇ ಸಂಖ್ಯೆಯ ಶ್ರೀಮಂತರು ಅಗಾಧ ಪ್ರಮಾಣದ ಆದಾಯವನ್ನು ಹೊಂದಿರುವವರು. ಕೃಷಿ ಭೂಮಿ ಮತ್ತಿತರ ಸ್ವತ್ತುಗಳ ಒಡೆತನದಲ್ಲಿರುವ ತೀವ್ರವಾದ ಅಸಮತೆಗಳು ಇದಕ್ಕೆ ಕಾರಣ. ಕಡಿಮೆ ಪ್ರಮಾಣದ ಭೂಸ್ವತ್ತುಗಳು ಮತ್ತು ಕೆಳಮಟ್ಟದ ಆದಾಯವನ್ನು ಹೊಂದಿರುವ ಜನರು ನಿರಂತರವಾಗಿ ಬಡತನದಲ್ಲಿಯೇ ಉಳಿದಿರುವವರು. ಆರನೇದಾಗಿ ಅಭಿವೃದ್ಧಿ ಕಾಮಗಾರಿಗಳ ಕೊರತೆ, ಲ್ಯಾಕ್ ಆಫ್ ಡೆವಲಪ್ಮೆಂಟ್ ವರ್ಕ್ಸ್. ಅರ್ಥವ್ಯವಸ್ಥೆಯ ದೀರ್ಘಕಾಲೀನ ಅಭಿವೃದ್ಧಿಗೆ ಇದುವರೆಗೂ ವ್ಯವಸ್ಥಿತವಾದ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಾಗಿಲ್ಲ ಎಂಬುದು ಉಪೇಕ್ಷೆಯ ನಿರ್ಲಕ್ಷ್ಯದ ಮಾತಲ್ಲ. ಗ್ರಾಮೀಣ ಪ್ರದೇಶಗಳನ್ನು ಪಟ್ಟಣಗಳೊಡನೆ ಸಂಪರ್ಕಿಸುವ ರಸ್ತೆಗಳು ಹಾಗೂ ಶಾಲಾ ಕಟ್ಟಡಗಳು, ಸಮುದಾಯ ಭವನಗಳು ಮೊದಲಾದವುಗಳ ಕೊರತೆ ಈಗಲೂ ತೀವ್ರವಾಗಿದೆ. ಏಳನೇದಾಗಿ ಮೂಲ ಸೌಲಭ್ಯಗಳ ಕೊರತೆ, ಮೂಲ ಸೌಲಭ್ಯಗಳ ಕೊರತೆ, ಲ್ಯಾಕ್ ಆಫ್ ಇನ್ಫ್ರಾಸ್ಟ್ರಕ್ಚರ್. ನೀರಾವರಿ, ಸಾರಿಗೆ ಮತ್ತು ಸಂಪರ್ಕ, ಕುಡಿಯುವ ನೀರಿನ ಪೂರೈಕೆ, ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಮೊದಲಾದ ಮೂಲ ಸೌಲಭ್ಯಗಳು ಗ್ರಾಮೀಣ ಪ್ರದೇಶಗಳಲ್ಲಿ ತೀವ್ರ ಕೊರತೆಯಿಂದಿವೆ. ಇದು ಬಡತನಕ್ಕೆ ಮತ್ತೊಂದು ಮುಖ್ಯ ಕಾರಣವಾಗಿದೆ. ಇವೆಲ್ಲವೂ ಸಹ ಬಡತನಕ್ಕೆ ಕಾರಣಗಳಾಗಿರುವಂಥದ್ದು. ಹಾಗೆ ನಗರ ಪ್ರದೇಶದಲ್ಲೂ ಸಹ ಕೊಳಗೇರಿಗಳ ನಿರ್ಮಾಣ ಆಗ್ತಾ ಇರುವಂಥದ್ದು, ಹೆಚ್ಚಿನ ಸೌಲಭ್ಯಗಳನ್ನು ಹೆಚ್ಚು ಶ್ರೀಮಂತರು ಇರುವಂಥ ಪ್ರದೇಶಗಳಿಗೆ ಒದಗಿಸ್ತಾ ಇರುವಂಥದ್ದು, ಇವು ಸಹ ತೀವ್ರತರವಾದಂಥ ಆದಾಯದ ಅಸಮಾನತೆಗೆ ಕಾರಣವಾಗಿರುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದಕ್ಕೆ ಕಾರಣ ಆಗಿರುವಂಥದ್ದು, ಅವರ ಅಪೌಷ್ಟಿಕತೆಗಳಿಂದಾಗಿ ಏನು ಕೆಲಸ ಮಾಡುವಂಥ ಸಾಮರ್ಥ್ಯಗಳಲ್ಲಿ ಇಳಿಕೆ ಆಗಿರುವಂಥದ್ದು ಸಹ ಬಡತನಕ್ಕೆ ಕಾರಣ ಅಂತ ಹೇಳ್ಬೋದು. ಈ ಬಡತನದ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅಥವಾ ಈ ನಿವಾರಣೋಪಾಯಗಳೇನು ಅಂತ ಹೇಳ್ಬಿಟ್ಟು ನೋಡೋಣ. ರಿಮೂವಲ್ ಆಫ್ ಪಾವರ್ಟಿ ಅಥವಾ ಪಾವರ್ಟಿ ಎರಾಡಿಕೇಷನ್. ಬಡತನದ ನಿವಾರಣೆಗೆ ಸರ್ಕಾರವು ಗ್ರಾಮೀಣ ಅಭಿವೃದ್ಧಿಯ, ಉದ್ಯೋಗ ಸೃಷ್ಟಿಯ ಮತ್ತು ಆದಾಯ ಹೆಚ್ಚಳದ ಕೆಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದೆ. ಬಡತನದ ನಿವಾರಣೆಗೆ ಅಲ್ಪಾಭಿವೃದ್ಧಿ ದೇಶಗಳ ಪರಿಸ್ಥಿತಿಗೆ ಒಪ್ಪುವಂತಹ, ಹೊಂದುವಂತಹ ಕೆಲವು ವ್ಯಾಪಕ ಕಾರ್ಯಕ್ರಮಗಳನ್ನು ವಿವರಿಸಲಾಗಿದೆ. ಮೊದಲನೇದಾಗಿ ಕೃಷಿಯ ಅಭಿವೃದ್ಧಿ.
Development of agriculture. ಕೃಷಿ ವಲಯದ ಅಭಿವೃದ್ಧಿಯು ಗ್ರಾಮೀಣ ಬಡತನದ ನಿವಾರಣೆಗೆ ಮತ್ತು ಗ್ರಾಮೀಣ ಜನರ ಸ್ಥಿತಿಗತಿಗಳ ಸುಧಾರಣೆಯಲ್ಲಿ ಗಮನಾರ್ಹವಾಗಿ ನೆರವಾಗುತ್ತದೆ. ಕೃಷಿಯ ಆಧುನೀಕರಣವು ಅಧಿ ಅಧಿಕ ಇಳುವರಿ ತಳಿಗಳ ಬಳಕೆ, ರಸಗೊಬ್ಬರಗಳ ಅಧಿಕ ಬಳಕೆ, ಕೀಟನಾಶಕಗಳ ಮತ್ತು ಕ್ರಿಮಿನಾಶಕಗಳ ಪ್ರಯೋಗ, ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ವಿಸ್ತರಿಸುವಿಕೆ ಮೊದಲಾದವು ಕೃಷಿಯ ಅಭಿವೃದ್ಧಿಗೆ ಗಣನೀಯವಾಗಿ ಸಹಾಯ ಮಾಡುತ್ತದೆ. ಈ ಕಾರ್ಯಕ್ರಮಗಳು ಯಶಸ್ವಿಯಾದರೆ ಗ್ರಾಮೀಣ ಜನರ ಆದಾಯಗಳು ಸಹ ಹೆಚ್ಚುತ್ತವೆ. ಹಸಿರು ಕ್ರಾಂತಿಯಂತಹ ಕಾರ್ಯಕ್ರಮಗಳು ಭಾರತದಂತಹ ಅಭಿವೃದ್ಧಿಶೀಲ ದೇಶಗಳಲ್ಲಿ ಬಹಳ ಹಿಂದಿನಿಂದಲೂ ಆಚರಣೆಯಲ್ಲಿದೆ. ಅಲ್ಲದೆ ಸರ್ಕಾರವು ಕೃಷಿ ವಲಯದಲ್ಲಿ ಬಳಸಲಾಗುವ ಹೂಡುಗಳಿಗೆ ಮತ್ತು ಯಂತ್ರೋಪಕರಣಗಳಿಗೆ ಅನ್ವಯಿಸುವಂತೆ ಸಹಾಯಧನವನ್ನು ನೀಡುತ್ತಿದೆ. ಆದಾಗ್ಯೂ ಹಸಿರು ಕ್ರಾಂತಿಯ ಕಾರ್ಯಕ್ರಮಗಳು ಇನ್ನೂ ಪರಿಣಾಮಕಾರಿಯಾಗಿ ಆಚರಣೆಯಲ್ಲಿ ಬರುವುದು ಅಗತ್ಯವಾಗಿದೆ. ಎರಡನೇದಾಗಿ ಪರಿಣಾಮಕಾರಿ ಭೂ ಸುಧಾರಣೆಗಳು, ಎಫೆಕ್ಟಿವ್ ಲ್ಯಾಂಡ್ ರಿಫಾರ್ಮ್ಸ್. ಭೂ ಸುಧಾರಣಾ ಕಾರ್ಯಕ್ರಮಗಳು ಕೆಲವು ಅಭಿವೃದ್ಧಿಶೀಲ ದೇಶಗಳಲ್ಲಿ ಜಾರಿಯಲ್ಲಿವೆ. ಈ ಕಾರ್ಯಕ್ರಮದನ್ವಯ ಹೆಚ್ಚುವರಿ ಜಮೀನನ್ನು ಅಂದಾಜು ಮಾಡಿ ಅದನ್ನು ಸರ್ಕಾರ ವಶಪಡಿಸಿಕೊಂಡು ಭೂರಹಿತ ಕಾರ್ಮಿಕರಿಗೆ ಮತ್ತು ಸಣ್ಣ ರೈತರಿಗೆ ಹಂಚಿಕೆ ಮಾಡಿದೆ. ಆದಾಗ್ಯೂ ಭೂ ಸುಧಾರಣಾ ಕಾರ್ಯಕ್ರಮಗಳು ಪರಿಣಾಮಕಾರಿಯಾಗಿ ಮತ್ತು ಯಶಸ್ವಿಯುತವಾಗಿ ಅನುಷ್ಠಾನಗೊಂಡಿಲ್ಲ ಎಂದು ಹೇಳಿದರೆ ತಪ್ಪಾಗಲಾರದು. ಹೆಚ್ಚುವರಿ ಜಮೀನನ್ನು ಪೂರ್ಣವಾಗಿ ಗುರುತಿಸುವ ಮತ್ತು ಅದನ್ನು ವಶಪಡಿಸಿಕೊಂಡು ಭೂರಹಿತರಿಗೆ ಹಂಚುವ ಕಾರ್ಯಕ್ರಮವನ್ನು ನಿಷ್ಠುರವಾಗಿ ಜಾರಿಯಲ್ಲಿ ತಂದಾಗ ಮಾತ್ರ ಗ್ರಾಮೀಣ ಬಡತನ ನಿವಾರಣೆ ಬಹುಮಟ್ಟಿಗೆ ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಏನಾದರೂ ಸಮೀಕ್ಷೆ ಮಾಡೋದಕ್ಕೆ ಹೋಗುತ್ತೆ, ಅಂಕಿಅಂಶಗಳ ಇಲಾಖೆಗಳು ಸೂಕ್ತವಾದಂತಹ ಅಂಕಿಅಂಶಗಳನ್ನು ಕಲೆ ಹಾಕಕ್ಕೆ ಹೋಗುತ್ತೆ ಅಂತಂದರೆ ಜನಗಳು ಸಹ ಮಾಹಿತಿಗಳನ್ನು ಕೊಡ್ತಾ ಇಲ್ಲ, ತಪ್ಪಿಸ್ಕೊಳ್ತಾ ಇರೋವಂಥದ್ದನ್ನು ನಾವು ಕಾಣ್ತೀವಿ. ಮತ್ತು ಬಂಡವಾಳಶಾಹಿಗಳು ಸಹ ತಮ್ಮ ಆದಾಯವನ್ನು ಸೂಕ್ತವಾಗಿ ತೋರಿಸ್ಕೊಳ್ತಾ ಇಲ್ಲ. ಅಲ್ಲೂ ಸಹ ಕೃಷ್ಣನ ಲೆಕ್ಕ ರಾಮನ ಲೆಕ್ಕಗಳು ಇದ್ದಾವೆ. ಹಾಗಾಗಿ ಈ ಆದಾಯವನ್ನು ಗುರುತಿಸುವಂಥದ್ದು, ಅದರಿಂದ ತೆರಿಗೆ ವಸೂಲಿ ಮಾಡುವಂಥದ್ದು, ಸಮಾನವಾಗಿ ಹಂಚುವಂಥದ್ದು ಭಾರತದಲ್ಲಿ ಇನ್ನೂ ಕಷ್ಟಕರವಾಗಿರುವಂಥದ್ದನ್ನು ನಾವು ಗುರುತಿಸ್ಬೋದು. ಓಕೆ, ಮೂರನೇ ಅಂಶ ಸಣ್ಣ ಪ್ರಮಾಣದ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ, Development of small scale and cottage industries. ನೋಡಿ, ಇವುಗಳ ಬೆಳವಣಿಗೆ ಜಾಸ್ತಿ ಆಗಬೇಕು. ಗಾಂಧೀಜಿಯವರ ಕನಸು ಸಹ, ರಾಮರಾಜ್ಯದ ಕನಸು ಗ್ರಾಮೀಣ ಭಾರತಗಳಲ್ಲಿ ಗುಡಿ ಕೈಗಾರಿಕೆಗಳ ನಿರ್ಮಾಣ ಆಗಬೇಕು ಅನ್ನುವಂಥದ್ದಾಗಿತ್ತು. ಕೈಗಾರಿಕೆಗಳು ಸ್ಥಳೀಯ ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ಉತ್ಪಾದನೆಯನ್ನು ಹೆಚ್ಚಿಸುತ್ತವೆ ಮತ್ತು ಹೊಸ ಉದ್ಯೋಗಾವಕಾಶಗಳನ್ನು ಕಲ್ಪಿಸುತ್ತವೆ. ಈ ಕೈಗಾರಿಕೆಗಳು ಹೆಚ್ಚಿನ ಪ್ರಮಾಣದ ಬಂಡವಾಳ ಹೂಡಿಕೆಯನ್ನು ಕೋರುವುದರಿಂದ ಸಾರಿ ಹೆಚ್ಚಿನ ಪ್ರಮಾಣದ ಬಂಡವಾಳ ಹೂಡಿಕೆಯನ್ನು ದೊಡ್ಡ ಕೈಗಾರಿಕೆಗಳು ಕೋರ್ತವೆ. ಆದರೆ ಸಣ್ಣ ಪ್ರಮಾಣದ ಗುಡಿ ಕೈಗಾರಿಕೆಗಳಿಗೆ ಹೆಚ್ಚಿನ ಬಂಡವಾಳದ ಅವಶ್ಯಕತೆ ಇರೋದಿಲ್ಲ. ಅಭಿವೃದ್ಧಿಶೀಲ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಸುಲಭವಾಗಿ ಅಭಿವೃದ್ಧಿಪಡಿಸಬಹುದಾದ ಕೈಗಾರಿಕೆಗಳಾಗಿವೆ. ಪಂಚವಾರ್ಷಿಕ ಯೋಜನೆಗಳ ಅವಧಿಯಲ್ಲಿ ಸಣ್ಣ ಪ್ರಮಾಣದ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿಗೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೈಗೊಳ್ಳಲಾಗಿದೆ.
ನಾಲ್ಕನೇ ಅಂಶ, ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನ, Implementation of rural development programmes. ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳ ಯಶಸ್ವಿಯುತ ಅನುಷ್ಠಾನವು ಬಡತನ ನಿವಾರಣೆಗೆ ಮಹತ್ವಪೂರ್ಣವಾಗಿ ನೆರವಾಗುತ್ತದೆ. ಇಂತಹ ಕಾರ್ಯಕ್ರಮಗಳು ಆಸ್ತಿಗಳನ್ನು ಸೃಷ್ಟಿಸುತ್ತವೆ, ಜನರಿಗೆ ನಿರಂತರವಾದಂಥ ಉದ್ಯೋಗವನ್ನು ಒದಗಿಸುತ್ತವೆ, ಅವರ ಆದಾಯವನ್ನು ಹೆಚ್ಚಿಸುತ್ತವೆ ಮತ್ತು ಸಮಗ್ರವಾದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತವೆ. ಭಾರತದಂತಹ ದೇಶಗಳಲ್ಲಿ ಅನುಷ್ಠಾನಗೊಳಿಸಲಾಗಿರುವ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ, ಗ್ರಾಮೀಣ ಭೂರಹಿತರಿಗೆ ಉದ್ಯೋಗ ಭರವಸೆ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ, ಬರಗಾಲ ಸಂಭವನೀಯ ಪ್ರದೇಶ ಕಾರ್ಯಕ್ರಮ, ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಕಾರ್ಯಕ್ರಮ, ಸ್ವಂತ ಉದ್ಯೋಗಕ್ಕೆ ಗ್ರಾಮೀಣ ಯುವಜನರ ತರಬೇತಿ ಕಾರ್ಯಕ್ರಮ, ಜವಾಹರ್ ರೋಜ್ಗಾರ್ ಯೋಜನೆ, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ಮೊದಲಾದ ಕಾರ್ಯಕ್ರಮಗಳು ಗ್ರಾಮೀಣ ಬರ ಬರ ಬಡತನದ ನಿವಾರಣೆಯಲ್ಲಿ ಗಮನಾರ್ಹವಾದ ಪ್ರಗತಿಯನ್ನು ಸಾಧಿಸಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದನೇ ಈ ಸಾಲಿನಿಂದ ಸ್ವರ್ಣ ಜಯಂತಿ ರೋಜ್ಗಾರ್ ಯೋಜನೆ ಎಂಬ ಕಾರ್ಯಕ್ರಮ ಸಹ ಜಾರಿಗೆ ತರಲಾಗಿರುವಂಥದ್ದು. ಮೂಲ ಸೌಕರ್ಯಗಳ ಅಭಿವೃದ್ಧಿ. ಮುಂದಿನ ಅಂಶ ಮೂಲಸೌಕರ್ಯಗಳ ಅಭಿವೃದ್ಧಿ, ಡೆವಲಪ್ಮೆಂಟ್ ಆಫ್ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್. ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರು ಪೂರೈಕೆ, ಸಾರಿಗೆ ಮತ್ತು ಸಂಪರ್ಕ ವ್ಯವಸ್ಥೆಯ ವಿಸ್ತರಣೆ, ಸಂಪರ್ಕವ ಸಮರ್ಪಕವಾದಂತಹ ವಿದ್ಯುತ್ ಶಕ್ತಿ ಪೂರೈಕೆ, ವೈದ್ಯಕೀಯ ಸೌಲಭ್ಯಗಳ ವಿಸ್ತರಣೆ ಮೊದಲಾದ ಕಾರ್ಯಕ್ರಮಗಳು ಬಡತನದ ನಿವಾರಣೆಗೆ ಸಹಾಯ ಮಾಡುತ್ತವೆ. ಈ ಕಾರ್ಯಕ್ರಮಗಳಿಂದಾಗಿ ಜನರಿಗೆ ಉತ್ತಮ ಸೌಲಭ್ಯಗಳು ದೊರೆಯುತ್ತವೆ, ಅವರ ಜೀವನ ಮಟ್ಟ ಸುಧಾರಿಸುತ್ತದೆ ಮತ್ತು ಅವರು ಅಭಿವೃದ್ಧಿಯ ಫಲಗಳನ್ನು ಸುಲಭವಾಗಿ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಶಿಕ್ಷಣದ ವಿವರಣೆ. ಆರನೇ ಅಂಶ ಶಿಕ್ಷಣದ ವಿವ ವಿವರ ವಿಸ್ತರಣೆ, ಎಕ್ಸ್ಟೆನ್ಷನ್ ಆಫ್ education. ಅಜ್ಞಾನವನ್ನು ಹೋಗಲಾಡಿಸುವ ಮತ್ತು ಜನರ ಜೀವನ ವಿಧಾನಕ್ಕೆ ಹೊಸ ದಿಗಂತವನ್ನು ತೋರಿಸುವ ಕಾರ್ಯ ಕಾರ್ಯಗಳಲ್ಲಿ ಶಿಕ್ಷಣ ಅತ್ಯಂತ ಮಹತ್ವಪೂರ್ಣವಾದುದು. ಶಿಕ್ಷಣವು ಜನರಿಗೆ ಹೊಸ ವೃತ್ತಿಗಳನ್ನು ಅವಲಂಬಿಸಲು ಸೂಕ್ತ ವೇದಿಕೆ ಮತ್ತು ಮಾರ್ಗದರ್ಶನವನ್ನು ಒದಗಿಸುತ್ತವೆ. ಸಾಕ್ಷರತೆಯ ದರವನ್ನು ಹೆಚ್ಚಿಸಲು ಮತ್ತು ಶಿಕ್ಷಣ ಸೇವೆಗಳನ್ನು ವಿಸ್ತರಿಸಲು ಸರ್ಕಾರವು ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇದೆ. ಏಳನೇ ಅಂಶ ನೀರಾವರಿ ಅಭಿವೃದ್ಧಿ, ಡೆವಲಪ್ಮೆಂಟ್ ಆಫ್ ಇರಿಗೇಷನ್. ನೀರಾವರಿ ಸೌಲಭ್ಯಗಳ ಅಭಿವೃದ್ಧಿಯಿಂದಾಗಿ ಕೃಷಿಯನ್ನು ಆಕರ್ಷಕ ಉದ್ಯೋಗವನ್ನಾಗಿ ಮಾಡಲು ಮತ್ತು ಕೃಷಿಕರ ಜೀವನ ಮಟ್ಟವನ್ನು ಸುಧಾರಿಸಲು ಸಾಧ್ಯವಾಗುತ್ತದೆ. ನೀರಾವರಿ ಅಭಿವೃದ್ಧಿಯು ಗ್ರಾಮೀಣ ಬಡತನದ ನಿವಾರಣೆಗೆ ಗಮನಾರ್ಹವಾಗಿ ನೆರವಾಗುತ್ತದೆ. ಮುಂದೆ ಎಂಟನೇ ಅಂಶ ಜನಸಂಖ್ಯೆಯ ನಿಯಂತ್ರಣ, ಪಾಪ್ಯುಲೇಷನ್ ಕಂಟ್ರೋಲ್. ಜನಸಂಖ್ಯೆಯ ವಿಪರೀತ ಹೆಚ್ಚಳವು ಪರಾವಲಂಬನೆ, ಉದ್ಯೋಗಾವಕಾಶಗಳ ಕೊರತೆ, ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಮಾರ್ಗಗಳ ಅಭಾವ ಮೊದಲಾದ ಮೊದಲಾದ ಅಂಶಗಳ ಮೂಲಕ ಬಡತನಕ್ಕೆ ಕಾರಣವಾಗಿದೆ. ಅಂದರೆ ಇಲ್ಲಿ ಜನಸಂಖ್ಯೆ ನಿಯಂತ್ರಣ ಮಾಡಲಿಲ್ಲ ಅಂತ ಅಂತಂದರೆ ಬಡತನ ಹೆಚ್ಚಳ ಆಗುತ್ತೆ.
ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿದ್ರೆ ಬಡತನದ ಪ್ರಮಾಣವನ್ನು ಸಹ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಇದೆ. ಜನಸಂಖ್ಯೆ ನಿಯಂತ್ರಣ ದಿಸೆಯಲ್ಲಿ ಸರ್ಕಾರವು ಅನೇಕ ದಿಟ್ಟ ಕಾರ್ಯಕ್ರಮಗಳನ್ನು ರೂಪಿಸಿ ಅನುಷ್ಠಾನಗೊಳಿಸುವ ಅವಶ್ಯಕತೆ ಇರುತ್ತದೆ. ಆ ನಿಟ್ಟಿನಲ್ಲಿ ಭಾರತ ಸರ್ಕಾರ ಕುಟುಂಬ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದನ್ನು ನಾವು ಕಾಣ್ತೀವಿ. ಎಲ್ಲ ಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದೇ ಆದಲ್ಲಿ ಭಾರತದಲ್ಲಿ ಬಡತನದ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ, ಇಂದಿನ ಒಂದು ತರಗತಿಯಲ್ಲಿ ನಾವು ಬಡತನ ಅಂದ್ರೇನು, ಬಡತನದ ರೇಖೆ ಅಂದ್ರೇನು, ಬಡತನಕ್ಕೆ ಕಾರಣಗಳು ಯಾವುವು, ಬಡತನದ ಒಂದು ಪರಿಹಾರಗಳೇನು ಅನ್ನೋವಂಥದ್ದನ್ನು, ಅದರ ನಿವಾರಣೋಪಾಯಗಳು ಏನು ಅನ್ನೋದನ್ನು ತಿಳ್ಕೊಂಡಿದ್ವಿ. ಎಲ್ರಿಗೂ ಸಹ ನಮಸ್ಕಾರ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಸಹ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.